ಶಿವನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಬಿಲ್ಪತ್ರೆ ಬರೀ ಪೂಜೆಗೆ ಅಷ್ಟೇ ಅಲ್ಲ, ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿ ಬೇಕಾಗಿರುತ್ತೆ ಅಂತಲೇ ಹೇಳಬಹುದು. ಯಾವ್ಯಾವ ರೀತಿಯಲ್ಲಿ ಅದನ್ನು ಬಳಸಬಹುದು, ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಫೇಸ್ಬುಕ್ ಪೇಜ್ನ ಕೂಡ ಫಾಲೋ ಮಾಡಿ. ಕೆಲವೊಂದು ಸರಿ ನಮಗೆ ಫುಡ್ಡಲ್ಲಿ ತುಂಬ ಏನಾದರೂ ಚೇಂಜಸ್ ಎಲ್ಲ ಆಗ್ತಾ ಇದ್ದಂಗೆ, ಹಾಗೇನೆ ವೆದರ್ ಚೇಂಜಸ್ ಆದರೆ, ಇನ್ನು ನೀರು ಹೆಚ್ಚು ಕಡಿಮೆ ಆದರೆ ಎಲ್ಲ ಅಜೀರ್ಣ, ವಾಂತಿ ಎಲ್ಲ ಶುರುವಾಗುತ್ತೆ ಅಲ್ವಾ? ಅದಕ್ಕೆ ಈ ಬಿಲ್ಪತ್ರೆ ಎಲೆ ತುಂಬಾನೇ ಒಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬಹುದು. ಬಿಲ್ಪತ್ರೆ ಎಲೆಯನ್ನ ಜಜ್ಜಿ ಅದರ ರಸವನ್ನ ತೆಗೆದು ಸ್ವಲ್ಪ ಜೇನುತುಪ್ಪದ ಜೊತೆಯಲ್ಲಿ ಬೆರೆಸಿ ತಿನ್ನೋದ್ರಿಂದ ಅಥವಾ ಅದನ್ನ ನೆಕ್ಕೋದ್ರಿಂದ ಅಜೀರ್ಣದಿಂದ ಆಗಿರುವಂತಹ ವಾಂತಿ ತುಂಬಾ ಬೇಗನೆ ಕಡಿಮೆ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಹಸಿವು ತುಂಬಾನೇ ಕಡಿಮೆನೇ ಆಗುತ್ತೆ ಅಲ್ವಾ? ಏನು ತಿಂದಿಲ್ಲ ಆದ್ರೂ ಕೂಡ ಹಸಿವಾಗೋದಿಲ್ಲ, ಅಂದ್ರೆ ಜೀರ್ಣಶಕ್ತಿ ಕೂಡ ತುಂಬಾನೇ ಕಡಿಮೆ ಇರುತ್ತೆ. ಅಂತವರಿಗೆ ಕೂಡ ಬಿಲ್ಪತ್ರೆ ತುಂಬಾನೇ ಒಂದು ಬೆಸ್ಟ್ ಮನೆಮದ್ದು. ಅದನ್ನ ನೀರಲ್ಲಿ ಕುದಿಸಿ ಕುಡಿಯೋದ್ರಿಂದ ಕೂಡ ಹಸಿವು ಚೆನ್ನಾಗಿ ಆಗತ್ತೆ, ಹಾಗೇನೆ ಜೀರ್ಣಶಕ್ತಿ ಕೂಡ ಜಾಸ್ತಿ ಆಗತ್ತೆ. ಇನ್ನು ಯಾರಿಗೆ ಹೈ BP ಸಮಸ್ಯೆ ಇರುತ್ತೆ, ಅಧಿಕ ರಕ್ತದೊತ್ತಡ ಸಮಸ್ಯೆ ಇರುತ್ತೆ, ಅಂಥವರಿಗೆ ಕೂಡ ಈ ಬಿಲ್ಪತ್ರೆ ಎಲೆ ತುಂಬಾ ಒಂದು ಒಳ್ಳೆ ಮನೆಮದ್ದು ಅಂತಾನೆ ಹೇಳ್ಬಹುದು. ಬಿಲ್ಪತ್ರೆ ಮನೆಯಲ್ಲಿ ತಂದಿದ್ದು ತುಂಬಾ ಉಳಿದಿದ್ರೆ ಅದನ್ನ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ನೀರಿಗೆ ಹಾಕಿ ಕುಡಿಯೋದ್ರಿಂದ ಕೂಡ BP ಕಂಟ್ರೋಲ್ಗೆ ಬರುತ್ತೆ. ಇನ್ನು ನಮ್ಮ ಕೂದಲಿನ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದಿದು. ಕೂದಲು ತುಂಬಾ ಸ್ಟ್ರಾಂಗ್ ಆಗೋದಕ್ಕೆ, ಹಾಗೇನೆ ಡ್ಯಾಂಡ್ರಫ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ತುಂಬಾನೇ ಬೆಸ್ಟ್ ಇದು. ನಾವು ಹೇರ್ ಮಾಸ್ಕ್ ಎಲ್ಲ ಮಾಡ್ಕೊಳ್ಬಹುದು, ಅಥವಾ ಬೇರೆ ಯಾವುದೇ ಹೇರ್ ಮಾಸ್ಕ್ ಎಲ್ಲ ಮಾಡೋದಿದ್ರೆ ಅದರಲ್ಲಿ ಕೂಡ ಬಿಲ್ಪತ್ರೆ ರಸವನ್ನ ಮಿಕ್ಸ್ ಮಾಡ್ಕೊಳ್ಬಹುದು, ಅಥವಾ ಬಿಲ್ಪತ್ರೆ ಎಲೆಗಳನ್ನ ಕೂಡ ಮಿಕ್ಸ್ ಮಾಡ್ಕೊಳ್ಬಹುದು. ಇನ್ನು ಬಿಸಿಲು ಜಾಸ್ತಿ ಆಗ್ತಾ ಇದ್ದಂಗೆ ನಮಗೆ ಬೆವರು ಎಲ್ಲ ತುಂಬಾ ಜಾಸ್ತಿ ಹೋಗೋದಕ್ಕೆ ಶುರು ಆಗುತ್ತೆ ಅಲ್ವಾ? ಬೆವರು ವಾಸನೆ ಬರುತ್ತೆ. ಕೆಲವೊಬ್ಬರಿಗೆ ಅಂತೂ ಮೈಯಿಂದ ತುಂಬಾನೇ ದುರ್ಗಂಧ ಬರ್ತಾ ಇರುತ್ತೆ, ಅದರಿಂದ ಕೂಡ ತುಂಬಾನೇ ಮುಜುಗರ ಆಗುತ್ತೆ ಅಂತಾನೆ ಹೇಳ್ಬಹುದು. ಅಂತವರಿಗೆ ತುಂಬಾನೇ ಒಳ್ಳೇದು ಈ ಬಿಲ್ಪತ್ರೆ. ಬಿಲ್ಪತ್ರೆ ರಸವನ್ನೇ ಮೈಗೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಬಹುದು, ಅಥವಾ ಒಂದ್ ಸ್ವಲ್ಪ ನೀರಿಗೆ ಬಿಲ್ಪತ್ರೆ ಎಲೆಗಳನ್ನ ಹಾಕಿ ಕುದಿಸ್ಕೊಂಡು ಆ ನೀರನ್ನ ಸ್ನಾನದ ನೀರಿಗೆ ಮಿಕ್ಸ್ ಮಾಡಿಕೊಂಡು ಕೂಡ ಅದರಿಂದ ಸ್ನಾನ ಮಾಡೋದ್ರಿಂದ ಬೆವರು ವಾಸನೆ ಹಾಗೇನೆ ದುರ್ಗಂಧ ಎಲ್ಲವೂ ಕೂಡ ಕಡಿಮೆ ಆಗ್ತವೆ. ಇನ್ನು ಅಸ್ತಮಾ ಸಮಸ್ಯೆ ಇರೋರಿಗಂತೂ ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬಹುದಿದು. ಬಿಲ್ಪತ್ರೆ ಎಲೆಗಳನ್ನ ನೀರಲ್ಲಿ ಕುದಿಸಿ ಕುಡಿಬಹುದು, ಅಥವಾ ಬಿಲ್ಪತ್ರೆ ಎಲೆಗಳ ಜೊತೆಯಲ್ಲಿ ಕಾಳುಮೆಣಸನ್ನ ಹಾಕಿ ತಿನ್ನೋದ್ರಿಂದ ಕೂಡ ಅಸ್ತಮಾ ಕಂಟ್ರೋಲ್ಗೆ ಬರುತ್ತೆ. ಹಾಗೇನೆ ನಿದ್ರಾಹೀನತೆ ಸಮಸ್ಯೆ ಯಾರಿಗೆ ಇರುತ್ತೆ, ನಿದ್ದೆಯಲ್ಲಿ ಪದೇ ಪದೇ ಎಚ್ಚರ ಆಗೋದು ಅಥವಾ ಮಲಗಿದ ಕೂಡಲೇ ನಿದ್ದೆ ಬರೋದಿಲ್ಲ, ಈ ತರ ಸಮಸ್ಯೆ ಇರೋರಿಗೂ ತುಂಬಾನೇ ಬೆಸ್ಟ್ ಇದು. ಬಿಲ್ಪತ್ರೆ ಎಲೆಗಳಿಂದ ಪೇಸ್ಟ್ ತರ ಮಾಡ್ಕೊಂಡು ಹಣೆಗೆ ಹಚ್ಕೊಳ್ಬಹುದು. ಅದು ಕರೆಕ್ಟಾಗಿ ಒಣಗಿದ ಮೇಲೆ ತೊಳಿಬಹುದು. ಈ ತರ ಮಾಡೋದ್ರಿಂದ ಕೂಡ ನಿದ್ರಾಹೀನತೆ ಸಮಸ್ಯೆ ದೂರ ಆಗುತ್ತೆ. ನೋಡಿದ್ರಲ್ಲ, ಬಿಲ್ಪತ್ರೆ ಮನೇಲಿದ್ರೆ ಏನೇನು ಆರೋಗ್ಯ ಸಮಸ್ಯೆಗಳನ್ನ ದೂರ ಇಡಬಹುದು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.